ಎಲ್ಲ ದೈವ ಇಚ್ಛೆ ಅಂತ ಹೇಳುವ ರೈತನ ಸಣ್ಣ ಕತೆ. ಅನೇಕ ವರ್ಷಗಳ ಹಿಂದೆ ಹಳ್ಳಿಯೊಂದರಲ್ಲಿ ದೈವಭಕ್ತನಾದ ರೈತನೊಬ್ಬ ಇರ್ತಾನೆ. ಮಾತ್ ಮಾತಿಗೂ ಆತನು ಎಲ್ಲ ದೈವ ಇಚ್ಛೆ ಅಂತ ಹೇಳ್ತಿರ್ತಾನೆ. ಒಂದು ದಿನ ಅವನು ಕಾಡಿನಲ್ಲಿ ಸೌದೆಯನ್ನ ಕಡಿತಿದ್ದಾಗ ಬಂಗಾರದ ನಾಣ್ಯಗಳು ತುಂಬಿದ ಒಂದು ಕೊಡವನ್ನ ನೋಡ್ತಾನೆ. ಅದನ್ನ ಮುಟ್ಟಲೂ ಸಹ ಇಲ್ಲ, ಕೈಯಲ್ಲೂ ಸಹ ಎತ್ಕೊಳ್ಳಿಲ್ಲ. ಕ್ಷಣಕಾಲ ಯೋಚಿಸ್ತಾನೆ, ಈ ನಿಧಿ ನನ್ನ ಕೈ ಸೇರ್ಬೇಕು ಅಂತ ದೈವ ಇಚ್ಛೆ ಇದ್ರೆ ನಾನು ನನ್ನ ಗುಡಿಸಲಿನಲ್ಲಿ ಮುರುಕಲು ಮಂಚದ ಮೇಲೆ ಮಲಗಿರುವಾಗ ಅಲ್ಲಿಗೆ ಬಂದು ಸೇರುತ್ತೆ. ಇತರ ಹಳ್ಳಿಯವರಿಗೆ ಈ ಸುದ್ದಿ ತಿಳಿದಾಗ ನಿಧಿಯನ್ನ ತಾವೇ ಪಡೆಯಲು ಒಬ್ಬೊಬ್ಬರಾಗಿ ಒಬ್ಬರಿಗೆ ತಿಳಿಯದಂತೆ ಇನ್ನೊಬ್ಬರು ಕಾಡಿಗೆ ಹೋಗ್ತಾರೆ. ದೈವಭಕ್ತ ಹೇಳಿದ್ದ ಸ್ಥಳಕ್ಕೆ ಬಂದಾಗ ಅವರ ಕಣ್ಣುಗಳಿಗೆ ಕಂಡಿದ್ದು ಚೇಳುಗಳಿಂದ ತುಂಬಿದ ಕೊಡ ಮಾತ್ರ. ರೈತ ತಮ್ಮನ್ನ ಲೇವಡಿ ಮಾಡುವುದಕ್ಕಾಗಿ ಹೂಡಿದ ತಂತ್ರ ಇದು ಅಂತ ಅಂದುಕೊಳ್ಳುತ್ತಾ ಮಿಕ್ಕವರೆಲ್ಲ ಹಿಂತಿರುಗ್ತಾರೆ. ಕೆಲವರು ದೈವ ಭಕ್ತನಿಗೆ ಪಾಠ ಕಲಿಸಲು ನಿಶ್ಚಯ ಕೂಡ ಮಾಡ್ತಾರೆ. ರೈತ ನಿದ್ರೆ ಮಾಡ್ತಿದ್ದಾಗ ಮೇಲ್ಛಾವಣಿಯ ಸ್ವಲ್ಪ ಭಾಗವನ್ನ ಕಿತ್ತರು. ಕಾಡಿನಿಂದ ತಂದಿದ್ದ ಚೇಳು ತುಂಬಿದ ಕೊಡವನ್ನ ಮಂಚದ ಮೇಲೆ ಬೀಳುವಂತೆ ತಲೆ ಕೆಳಗಾಗಿಸಿದ್ರು. ಚಪ್ಪಾಳೆ ಹಾಕಿ ಕೇಕೆ ಹಾಕುತ್ತಾ ನಕ್ಕಿದ್ರು. ರೈತ ಕಕ್ಕಾಬಿಕ್ಕಿಯಾಗಿ ಕತ್ತಲಿನಲ್ಲಿ ನಿದ್ರೆಯಿಂದ ಎದ್ದು ಚಿಮಿಣಿ ದೀಪವನ್ನ ದೊಡ್ಡದು ಮಾಡ್ತಾನೆ. ತಾನು ಮಲಗಿದ್ದ ಸ್ಥಳದ ಸುತ್ತಲೂ ಬಂಗಾರದ ನಾಣ್ಯಗಳು ಹೊಳಿತಿದ್ವು. ತಲೆ ಎತ್ತಿ ನೋಡಿದಾಗ ಕಾಡಿನಲ್ಲಿ ಕಂಡಿದ್ದ ಕೊಡ ತೂಗಾಡತೊಡಗಿತ್ತು. ರೈತ ಹಿರಿಹಿರಿ ಹಿಗ್ಗಲಿಲ್ಲ. ನಿಧಾನವಾಗಿ ಇವೆಲ್ಲ ದೈವ ಇಚ್ಛೆ ಅಂತ ಕೈ ಮುಗಿದು ಅದನ್ನ ಎತ್ಕೊಳ್ತಾನೆ. ಶಿವನ ಆಜ್ಞೆ ಇಲ್ಲದೆ ಏನೂ ಸಹ ಆಗೋದಿಲ್ಲ ಅನ್ನೋ ಒಂದು ಮಾತು ಈ ಒಂದು ಕಥೆಯಿಂದ ಸತ್ಯವಾಯ್ತು. ಸ್ನೇಹಿತರೆ, ಇದು ಇಂದಿನ ಮಾಹಿತಿ. ಮತ್ತೊಂದು ಮಾಹಿತಿ ಜೊತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.